ಸರ್ಕಾರದ ವಿರುದ್ಧ ಹೆಚ್ಚಾಗ್ತಾ ಇದೆ ಮೈತ್ರಿ ನಾಯಕರ ಆಕ್ರೋಶ. ಇವತ್ತು ಕೂಡ ಮುಂದುವರೆದಿದೆ ದೋಸ್ತಿ ನಾಯಕರ ಪಾದಯಾತ್ರೆ. ಇವತ್ತು ಮೈಸೂರು ತಲುಪಿದಂತ BJP ಜೆಡಿಎಸ್ ನಾಯಕರ ಪಾದಯಾತ್ರೆ. ಈ ಸಂದರ್ಭದಲ್ಲಿ ಒಬ್ರಾದ್ಮೇಲೊಬ್ರು ಸರ್ಕಾರದ ವಿರುದ್ಧ ಮುಗಿಬಿದ್ದು ಮಾತನಾಡ್ತಾ ಇದ್ದಾರೆ. ಜೆಡಿಎಸ್ ಕಾರ್ಯಕರ್ತರಿಗೆ Nikil Kumaraswamy ಅವರು ಹುರಿದುಂಬಿಸ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಪಾದಯಾತ್ರೆ ಯುದ್ಧಕ್ಕೂ ಕಾರ್ಯಕರ್ತರಿಗೆ ನಿಖಿಲ್ ರವರೇ ಈಗ ಬೂಸ್ಟರ್ ಡೋಸ್ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. Nikil Kumaraswamy ಅವರು ಕಾರ್ಯಕರ್ತರನ್ನ ಹುರಿದುಂಬಿಸ್ತಾ ಈ ಒಂದು ಪಾದಯಾತ್ರೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಎನರ್ಜೆಟಿಕ್ ಆಗಿ ಪಾಲ್ಗೊಳ್ತಾ ಇದ್ದಾರೆ. ಡಾನ್ಸ್ ಮಾಡ್ತಾರೆ, ರನ್ನಿಂಗ್ ಮಾಡ್ತಾರೆ, ಜೊತೆಗೆ ಭಾಷಣದ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾರೆ. ಒಂದಷ್ಟು ಸ್ಟೆಪ್ಸ್ ಹಾಕುವ ಮೂಲಕ ಕಾರ್ಯಕರ್ತರನ್ನ ಮತ್ತಷ್ಟು ಹುರಿದುಂಬಿಸಿದ್ದಾರೆ.
ಏಳನೇ ದಿನದ ಪಾದಯಾತ್ರೆ ಶುರುವಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ Nikil Kumaraswamy ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಮೈಸೂರು ಎಂಟ್ರಿ ಆಗ್ತಾ ಇದೆ, ಹೇಗಿದೆ ಸರ್ ಪಾದಯಾತ್ರೆ ರೆಸ್ಪಾನ್ಸ್ ಹೇಗಿದೆ?
ಇವತ್ತೇನು ಪ್ರತಿನಿತ್ಯ ಈ ಸರ್ಕಾರದ ಯಾವ ರೀತಿ ನಡವಳಿಕೆಗಳಿದೆ, ಯಾವ ರೀತಿ ಭ್ರಷ್ಟಾಚಾರದಲ್ಲಿ ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳೇ ಪಾಲ್ದಾರರಾಗಿದ್ದಾರೆ, ಇದರ ವಿರುದ್ಧವಾಗಿ ಇವತ್ತು ಜನಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಪಾದಯಾತ್ರೆ ಇವತ್ತು ಈ mysuru chalo ಪಾದಯಾತ್ರೆ. ನಾಳೆ ದಿನ ಮೈಸೂರಿನಲ್ಲಿ ಮಹಾರಾಜ ಗ್ರೌಂಡ್ ಅಲ್ಲಿ ದೊಡ್ಡ ಮಟ್ಟದ ಒಂದು ಬೃಹತ್ ಸಮಾವೇಶ ಮಾಡುವ ಮೂಲಕ ಈ ಪಾದಯಾತ್ರೆಯನ್ನು ಅಂತ್ಯಗೊಳಿಸ್ತಾ ಇದ್ದೇವೆ.
ಕೌಂಟರ್ ಅಟ್ಯಾಕ್ ಶುರುವಾಗಿ ಶುರುವಾಗಿದೆಯಾ ಅಂತ ನೀವು ಕೊಟ್ಟ ಒಂದು ಹೇಳಿಕೆಗೆ dk shivakumar ಇವತ್ತು ರೆಸ್ಪಾನ್ಸ್ ಮಾಡಿದ್ದಾರೆ. ನಾನು ರಾಜಕೀಯಕ್ಕೆ ಬಂದಾಗ ನಿಖಿಲ್ ಕುಮಾರಸ್ವಾಮಿ ಇನ್ನೂ ಹುಟ್ಟಿರ್ಲಿಲ್ಲ ಅಂತ ಅಟ್ಯಾಕ್ ಮಾಡಿರೋ, ಕೌಂಟರ್ ಅಟ್ಯಾಕ್ ಮಾಡಿರೋದು.
ಹಾಗಾದ್ರೆ ದೇವೇಗೌಡರ ಸಾಹೇಬರು ರಾಜಕಾರಣಕ್ಕೆ ಬಂದಾಗ ಶಿವಕುಮಾರ್ ಅವರು ಹುಟ್ಟಿದ್ರಂತ? ಇಲ್ಲಿ ವಯಸ್ಸಿನ ಪ್ರಶ್ನೆ ಅಲ್ಲ. ಹಾಗಿದ್ರೆ ವಯಸ್ಸಿನ ಪ್ರಶ್ನೆನೆ ಮಾತನಾಡೋದಾದ್ರೆ ಮೊದಲು ಅವರ ಹಿರಿತನಕ್ಕೆ, ಇಷ್ಟು ವರ್ಷ ಏನ್ ಸಾರ್ವಜನಿಕ ಬದುಕಲ್ಲಿದ್ದಾರೆ, ಯಾವ ರೀತಿ ಸಾರ್ವಜನಿಕ ವೇದಿಕೆಗಳಲ್ಲಿ ಮಾತನಾಡಬೇಕು ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಇಲ್ದಿರ, ಜೊತೆಯಲ್ಲಿ ಇವತ್ತು ಉಪಮುಖ್ಯಮಂತ್ರಿಗಳ ಸ್ಥಾನದ ಗೌರವವನ್ನ ಕಳೀತಕ್ಕಂಥ ನಿಟ್ಟಿನಲ್ಲಿ ಶಿವಕುಮಾರ್ ಅವರ ಹೇಳಿಕೆ ನಿಜಕ್ಕೂ ಕೂಡ ರಾಜ್ಯದ ಜನತೆ ಬಹಳ ಖಂಡನೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ಮೈಸೂರಿನಲ್ಲಿ ದೇವೇಗೌಡರ ವಿರುದ್ಧ ಅವಹೇಳನಕಾರಿಯಾಗಿ ವಿವಾದಾತ್ಮಕ ಒಂದು ಪೋಸ್ಟರ್ ಕೂಡ ಮಾಡಿ ಫ್ಲೆಕ್ಸ್ ಗಳನ್ನ ಹಾಕಿರೋದು.
ಒಂದ್ ಕೆಲ್ಸ ಮಾಡ್ಲಿ, ವಿನಯಲ್ ಬೋರ್ಡ್ ಅಲ್ಲಿ ಯಾಕೆ ಮಾಡೋದು? ನೂರ್ ಮೂವತ್ತಾರು ಜನ ಶಾಸಕರಿದಾರಲ್ಲ, ಎಲ್ಲ ಅವ್ರ ಕೊರಳಿಗೆ ಬೋರ್ಡ್ ಕಟ್ಕೊಂಡು ಓಡಾಡ್ಲಿ.
ನಾಳೆ.
ಉತ್ತರ ಈಗಾಗಲೇ ಕೊಟ್ಟಾಗಿದೆ. ಯಾವ ಒಂದು muda ಸೈಟಿನ ವಿಚಾರವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ದೇವೇಗೌಡರು ಸಾಹೇಬರು ಸಚಿವರಾದಂತ ಸಂದರ್ಭದಲ್ಲಿ ಬಂದಂತ ಆರೋಪ ಲೋಕಾಯುಕ್ತದಲ್ಲಿ ತನಿಖೆ ಆಗಾಗಿದೆ, ಸಿಒಡಿಲಿ ತನಿಖೆ ಆಗಾಗಿದೆ, ಕ್ಲೀನ್ ಚಿಟ್ ಕೊಟ್ಟಾಗಿದೆ. ಸುಮ್ನೆ ಗೊಂದಲದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಕೆಲ್ಸಕ್ಕೆ ಜನ ಬೆಂಬಲ ಕೊಡೋದಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ.